Welcome to K S R channel. ನಾನು ನಿಮ್ಮ ಶ್ರೀನಿವಾಸ್. ನಮಸ್ಕಾರ ರೈತ ಮಿತ್ರರೆಲ್ಲರಿಗೂ. ಇವತ್ತು ನಾನು ನಿಮಗೆ ಒಂದು ರೈಸ್ಡ್ ಬೆಡ್ ಮಾಡುವಂಥ ಎಕ್ವಿಪ್ಮೆಂಟ್ ಬಗ್ಗೆ ತಿಳಿಸ್ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಟ್ರ್ಯಾಕ್ಟರ್ನಿಂದಲೇ ಈಸಿಯಾಗಿ ಮಾಡಿಕೊಳ್ಳುವಂಥ ಒಂದು ರೈಸ್ಡ್ ಬೆಡ್ ಅನ್ನು ಇವತ್ತು ಆ ಎಕ್ವಿಪ್ಮೆಂಟನ್ನು ಯಾವ ಥರ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಈ ಥರ ನಮ್ಮ ಟ್ರ್ಯಾಕ್ಟರ್ನಿಂದಲೇ ಈಸಿಯಾಗಿ ರೈಸ್ಡ್ ಬೆಡ್ಡನ್ನು ಮಾಡಿಕೊಳ್ಳಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ರೈಸ್ಡ್ ಬೆಡ್ಗಳನ್ನು ನಾವು ಹಾರ್ಟಿಕಲ್ಚರ್ಗೆ, ವೆಜಿಟೇಬಲ್ಸ್ಗೆ, ಅದಕ್ಕೆಲ್ಲ ಇತ್ತೀಚೆಗೆ ರೈಸ್ಡ್ ಬೆಡ್ಗಳನ್ನೇ ಭಾಳ ಮಾಡ್ತಾಯಿದ್ದಾರೆ. ಮುಖ್ಯವಾಗಿ ಹಣ್ಣಿನ ತೋಟಗಳಿಗೆ ರೈಸ್ಡ್ ಬೆಡ್ ಅವಶ್ಯಕತೆ ಭಾಳ ಇರುತ್ತೆ. ಈ ರೈಸ್ಡ್ ಬೆಡ್ ಹಾಕೋದ್ರಿಂದಲೇ ಚೆನ್ನಾಗಿ ಈಲ್ಡಿಂಗು ಮತ್ತು ನಾವು ಇದರ ಮೇಲೆ ಮಲ್ಚಿಂಗ್ ಹಾಕ್ಕೊಂಡು ಕಳೆ ನಾಶಕವಾಗಿ ಕೂಡ ಉಪಯೋಗ ಮಾಡಿಕೊಳ್ಳಬೋದು. ಈ ಬೆಡ್ ತಯಾರು ಮಾಡಲಿಕ್ಕೆ ಈ ಥರ ಸಿಂಪಲ್ಲಾಗಿ ನಮ್ಮ ಟ್ರಾಕ್ಟರ್ ಇರುವ ಟಿಲ್ಲರ್ ಎಕ್ವಿಪ್ಮೆಂಟಿಂದಲೇ ಮಾಡಿಕೊಳ್ಳಬೋದು. ಆದರೆ ಇದಕ್ಕೆ ಸಪ್ರೇಟ್ ಎಕ್ವಿಪ್ಮೆಂಟ್ ಇದೆ ಇದೆ ಆದರೆ ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಈ ಥರ ನಮ್ಮಲ್ಲಿರುವಂಥ ಒಂದು ಟಿಲ್ಲರ್ನ ತೊಗೊಂಡು ಈಸಿಯಾಗಿ ನಾವು ಈ ಥರ ಮಾಡಿಕೊಳ್ಳಬೋದು. ರೈಸ್ಡ್ ಬೆಡ್ಗೆ ತಯಾರು ಮಾಡುವಂಥ ಎಕ್ವಿಪ್ಮೆಂಟಾಗಿ ಆ ಟಿಲ್ಲರನ್ನು ಮಾಡಿಕೊಳ್ಳಬೋದು. ಆ ಥರ ಮಾಡೋದ್ರಿಂದ ನಮಗೆ ಮಲ್ಟಿಪರ್ಪಸ್ಸಾಗಿ ಅದು ಟಿಲ್ಲರೂ ಯೂಸ್ ಆಗುತ್ತೆ. ಆನಂತರ ನಾವು ಈ ರೈಸ್ಡ್ ಬೆಡ್ಡಾಗಿ ಮಾಡಿಕೊಳ್ಳಿಕ್ಕೂ ಯೂಸ್ ಆಗುತ್ತೆ. ಆ ಟಿಲ್ಲರಿಗೆ ಆ ಸೈಡು ಈ ಸೈಡು ಬ್ಲೇಡ್ಗಳನ್ನು, ಅಂದರೆ ತಗಡ ತಗಡಿಯಿಂದ ಮಾಡಿರುವಂಥ ಬ್ಲೇಡ್ಗಳನ್ನು ಇಟ್ಟಿದರೆ ನೋಡಿ ಈ ಥರ ಕ್ರಾಸಾಗಿ ನಮಗೆ ಯಾವ ಸೈಜ್ ಬೇಕಂದ್ರೆ ಆ ಸೈಜ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಟಿಲ್ಲರಿಗೆ ಆ ಸೈಡ್ ಈ ಸೈಡ್ ಬ್ಲೇಡ್ ಹಾಕಿ ಬ್ಲೇಡ್ಗಳನ್ನು ಇಟ್ಟು ನೀಟಾಗಿ ರೈಸ್ಡ್ ಬೆಡ್ ಮಾಡ್ಕೊಳ್ಬೋದು. ಅದಕ್ಕೆ ಡಿಸ್ಟೆನ್ಸನ್ನು ನಾವು ಎಷ್ಟು ಬೇಕು ಅನ್ನೋದು ನೋಡ್ಕೊಂಡು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು.
ನೋಡಿ, ಈ ಥರ ಇದು ಭಾಳ ಸಿಂಪಲಾಗಿ ನಮ್ಮ ಟಿಲ್ಲರ್ಗೆ ಅಟ್ಯಾಚ್ ಮಾಡ್ಕೊಂಡು ಬ್ಲೇಡ್ಗಳನ್ನು ಮಾಡಿ ಈ ಥರ ರೈಸ್ಡ್ ಬೆಡ್ಗಳನ್ನು ಮಾಡ್ಕೊಂಡು ಡ್ರಿಪ್ ಹಾಕ್ಕೊಳ್ಬೋದು. ಅದ್ರ ಮೇಲೆ ಡ್ರಿಪ್ ಪೈಪ್ಲೈನ್ ಹಾಕ್ಕೊಂಡು ಆಮೇಲೆ ಮಲ್ಚಿಂಗ್ ಶೀಟನ್ನು ಹಾಕ್ಕೊಳ್ಬೋದು. ಈ ಥರ ಆ ರೈಸ್ಡ್ ಬೆಡ್ ಮೇಲೆ ಮಲ್ಚಿಂಗ್ ಶೀಟನ್ನು ಹಾಕಿ ನಾವು ಪ್ಲ್ಯಾಂಟೇಷನ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ, ಈ ಥರ ಸಿಂಪಲಾಗಿ ನಾವು ಈ ರೈಸ್ಡ್ ಬೆಡ್ಗಳನ್ನ ನಮ್ಮ ಟ್ರ್ಯಾಕ್ಟರ್ ಜೊತೆ ಮಾಡ್ಕೊಳ್ಬೋದು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಿಂದ ಮತ್ತಿಷ್ಟು ಒಳ್ಳೆಯ ವಿಡಿಯೋಗಳು ಬರಲಿಕ್ಕೆ ಸಹಕರಿಸಿ. Thank you, thank you very much.
ನಮ್ಮಿಂದ ಮತ್ತಿಷ್ಟು ಒಳ್ಳೆಯ ವಿಡಿಯೋಗಳು ಬರಲಿಕ್ಕೆ ಸಹಕರಿಸಿ. Thank you, thank you very much.